ಚೌಡಯ್ಯನವರ ವೃತ್ತ ದರ್ಗಾ ಮೈದಾನದಲ್ಲಿ ಇಲ್ಲ, ಸರ್ಕಾರಿ ಮೈದಾನದಲ್ಲಿ ನಿರ್ಮಾಣವಾಗಿದೆ, ಕೋಲಿ ಸಮಾಜದ ಗಂಭೀರ ಆರೋಪ. ಜೇವರ್ಗಿ ತಾಲೂಕಿನ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಎರಡು ಸಮುದಾಯಗಳ ಶಾಂತಿ ಸಂಧಾನ ವಿಫಲ. ಜೇವರ್ಗಿ ತಾಲೂಕಿನ ಎಸ್ಎನ್ ಹಿಪ್ಪರಗಾ ಗ್ರಾಮದಲ್ಲಿ ಮುಸ್ಲಿಂ ಸಮುದಾಯ ಮತ್ತು ಕೋಲಿ ಸಮುದಾಯಗಳ ನಡುವೆ ಬಹುದಿನಗಳಿಂದ ಚರ್ಚೆಗೆ ಗ್ರಾಸವಾಗಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಜಾಗವನ್ನು ತೆರವುಗೊಳಿಸಿ ಅಂತ ಮುಸ್ಲಿಂ ಸಮುದಾಯದ ಒತ್ತಾಯವಾಗಿದ್ದು, ಇದಕ್ಕೆ ಪ್ರತಿ ವಿರೋಧ ವ್ಯಕ್ತಪಡಿಸಿದ ಕೋಲಿ ಸಮುದಾಯವು, ನಾವು ಸುಮಾರು ದಿನಗಳಿಂದ ಅಂಬಿಗರ ಚೌಡಯ್ಯನವರ ವೃತ್ತ ಇಲ್ಲಿಯೇ ಇರಿಸಿದ್ದು, ನಾವು ಯಾರಿಗೂ ಕೂಡ ಯಾರಿಗೂ ತೊಂದರೆ ಉಂಟು ಮಾಡಿಲ್ಲ. ಇತ್ತೀಚೆಗೆ ಯಾಕೆ ನಮ್ಮ ಮೇಲೆ ಮುಸ್ಲಿಂ ಸಮುದಾಯ ಈ ಜಾಗದ ವೃತ್ತ ತೆರವುಗೊಳಿಸುವಂತೆ ಅಶಾಂತಿ ಸೃಷ್ಟಿ ಮಾಡ್ತಾ ಇದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಇಲ್ಲಿರುವ ಮೂರ್ತಿಯನ್ನು ತೆರವುಗೊಳಿಸೋದಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಗೈರಾಣಿ ಜಾಗದಲ್ಲಿ ಅನಧಿಕೃತವಾಗಿ ನಿರ್ಮಾಣವಾದ ಎರಡು ಕೋಣೆಗಳ ಕಟ್ಟಡವನ್ನು ಮೊದಲು ತನಿಖೆ ಮಾಡಿ ಅವುಗಳನ್ನು ತೆರವುಗೊಳಿಸಿ, ಮಹಾತ್ಮ ಶರಣರ ಒಂದು ವೃತ್ತ ತೆರವುಗೊಳಿಸಿಗೆ ಕೈ ಬಿಡಿ ಅಂತ ಕೋಲಿ ಸಮಾಜದ ಮುಖಂಡ ಶರಣು ಹಿಪ್ಪರಗಿ ದಂಡಾಧಿಕಾರಿಗಳ ಮುಂದೆ ಮನವಿ ಮಾಡಿದ್ದಾರೆ. ಒಂದು ವೇಳೆ ನಿಜಶರಣ ಅಂಬಿಗರ ಚೌಡಯ್ಯನವರ ಬಗ್ಗೆ ಅಪಮಾನ ಉಂಟಾದರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎರಡು ಕೋಮಿನ ನಡುವೆ ವಿವಾದ ಭುಗಿಲೆದ್ರಿಂದ ತಾಲೂಕಿನ ದಂಡಾಧಿಕಾರಿಗಳಾದ ಮಲ್ಲಣ್ಣ ಯಲಗೋಡ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ರವಿಚಂದ್ರ ಲಕ್ಕುಂಡಿ, ನೆಲೋಗಿಯ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ಚಿದಾನಂದ ಸೌದಿ ಇವರ ನೇತೃತ್ವದಲ್ಲಿ ಎರಡೂ ಸಮುದಾಯದವರಿಗೆ ಶಾಂತಿಯುತ ರಾಜಿ ಸಂಧಾನ ಮಾಡಲು ಪ್ರಯತ್ನಿಸಿದ್ರು. ಮುಖಂಡರುಗಳಲ್ಲಿ ಒಮ್ಮತ ಮೂಡದ ಕಾರಣ ತಾಲೂಕಿನ ದಂಡಾಧಿಕಾರಿಗಳು ಯಥಾಸ್ಥಿತಿ ಕಾಪಾಡುವಂತೆ ಸೂಚಿಸಿ ಮುಂದಿನ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಮಾರ್ಗದರ್ಶನ ಮಾಡಿ ಯಾವುದೇ ರೀತಿ ಕೋಮು ಗಲಭೆಗಳು ಉಂಟಾಗದಂತೆ, ಶಾಂತಿ ಉಲ್ಲಂಘನೆ ಮಾಡದಂತೆ ಮುಂದಿನ ಆದೇಶದವರೆಗೂ ಸೂಕ್ತ ಭದ್ರತೆ ಒದಗಿಸಲಾಗುವುದು ಅಂತ ತಿಳಿಸಿದರು. ವರದಿ ಶಂಕರಗೌಡ ಹಚಡದ್.
ಗಮನಕ್ಕೆ ತರ್ತೀವಿ ನೀವು ನಾವು
ನೋಡಪ್ಪ, ಯಾರು ಅಬ್ಜೆಕ್ಷನ್ ಮಾಡಬಾರ್ದು, ನಾ ಹೇಳಿರ್ತೀನಿ. ಇಲ್ಲ,
ಇಲ್ಲ ಸರ್, ಅಲ್ಲ ನಾವು ಯಾರಂತ ಕಟ್ತೀವಿ.
ಇಲ್ಲಿ
ಇಲ್ಲಿ ಏನು ಮಾಡ್ಬೋದು.
ಏ ಇಲ್ಲ ಇಲ್ಲ, ಅವ್ರು ಏನೇನು ಅಬ್ಜೆಕ್ಷನ್ ಹಾಕಿದ್ರು ನೋಡೋಣ.
ಸರ್, ಹೇಳ್ತೀವಿ ನಿಮ್ಗೆ ಸರ್, ನೀವು ಆಗಿಂದ ಬರ್ತೀರಿ ಸರ್, ನನಗೆ ಫೋನ್ ಮಾಡಿ ಆಗಿಂದ ಬರ್ತೀರಿ ಸರ್.
ಏನ್ ಕಟ್ಟಿ ಕಟ್ತೀರಿ?
ಇಲ್ಲಿ ಪಿಚಿಂಗ್ ಕಲ್ಲಿ ಕಟ್ಟಿ ಇದೆ.
ಅಲ್ಲಿ ಮಾಡಿರಲ್ಲ, ಅದನ್ನ ಐತಿ.
ಸರ್, ಅದಲ್ರಿ ಸರ್.
ಇದೇ ಬೋರ್ಡಿಗೆ ನಡ್ ನಡ್ಬರ್ಕ್ ಮಾಡ್ತೀವಿ.
ಅವ ಹಿಂಗಾದಲ್ಲ, ಒಳಗ್ ಹಾಕ ಬದ್ಲಿನೇ ಹಿಂಗ ಅದ್ರ ಮ್ಯಾಲ ಕಟ್ತಾರಂತ. ಈ ಸದ್ ಈಗ ಆದಲ್ಲ, ಒಂದ್ ನಿಮಿಷ, ಅದು ಕಟ್ಟೆ ಅಂದ್ರೆ ದೊಡ್ಡದ ಇಲ್ಲ ಅದಲ್ಲ, ಈಗ ಕಾಂಕ್ರೀಟ್ ಹಾಕಿಲ್ಲಲ್ಲ, ಕಾಂಕ್ರೀಟ್ ಹಾಕಿದ್ರೆ ಇಷ್ಟು ಕಟ್ಟ ಅದು ಇಟ್ಟು.
ಧ್ವಜ ಕಿತ್ತದೆ ಬೇಡ,
ಸರ್, ನಾವು ಇಲ್ಲಿ ಸಾರ್ವಜನಿಕ
ಬೇಡ ಅಂತಾರಲ್ಲ.
ಸಾರ್ವಜನಿಕ ಜಾಗದಾಗ ಮೊದಲು ಹತ್ತೊಂಬತ್ತು ತೊಂಬತ್ತಾರಾಗ ಬೋರ್ಡ್ ಇದೆ ಸರ್. ಈಗ ಈಗ ಏನದ, ಅವರು ಒಂದು ಫೀಟ್ ಸರಿ, ಎರಡು ಫೀಟ್ ಸರಿ ಅಂತಾರಲ್ಲ, ಅದಕ್ಕೂ ನಾವು ಬದ್ಧವಾಗಿದ್ವಿ, ಪೆಟ್ಟಿ ಕಟ್ಕೊಳಕತ್ತೀವಿ.
ಧ್ವಜ ಇಲ್ಲೇ ಇರ್ತದೆ.
ಮುಂದೆ ಏನದ, ಎ ಸಿ ಅವ್ರಿಗೆ ನಾವು ಲೆಟರ್ ಕೊಟ್ಟಿವಿ ಸರ್. ಅದೇನು ಸರ್ಕಾರಿ ಜಾಗ ಸಾರ್ವಜನಿಕರ ಫಾರ್ ಎಂಜಾಯ್ಮೆಂಟ್ ಅಂತೇಳಿ ನಾಲ್ಕು ಎಕರೆ.
ಪೂರಾ ಇಲ್ಲೇ ಇದು ನಿಮ್ಮದೇ ಆಯ್ತಲ್ಲ, ಈ ದರ್ಶನ ಇಲ್ಲ ಅಂದ್ರೆ ನಿಮ್ಮದೇ ಆಯ್ತಲ್ಲ.
ಹಾ ಹಾ ಹಾ
ಬೋರ್ಡಿಗೆ ಹಾಕಲ್ಲ ಸಮಸ್ಯೆ ಒಂದು
ಬಂದಾರ ಸರ್, ಬಂದಾರ, ಇದೆ ಅದ.
ಅವರೇ ಮಾಡಿ ತೋರ್ಕೊಂಡ್
ಹಾ ಹಾ ಅದೇ ಸರ್, ಇದೆ ಸರ್ ಸರ್
ಇಷ್ಟು ಹೊಂದಾಣಿಕೆ ಇದ್ರೆ ಮುಗ್ದೆ ಹೋಯ್ತಲ್ಲ.
ಸರ್ ಕೂಲಂಕುಷವಾಗಿ.
ಬಾ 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 ಬಾ. ಯಾರು?
ಏ, ಗಲಾಟೆ ಏನಾಗಲ್ಲ, ಗಲಾಟೆ ಗಲಾಟೆ ಏನಾಗಲ್ಲ.
ಏ ಏನಾಗಲ್ಲ, ಇದು ಇಲ್ಲಿ ಮಾಡಿ ಪಂಚಾಯತ್ ಎಲ್ಲಾರು ಕರ್ದ್ಬಿಡ. ಏ ಅಮ್ಮ, ಪಂಚಾಯತ್ ಕರ್ದ್ಬಿಡು. ಏ ಆಗ ಇದು ನೇರ ಆಗಿ ನೋಡ ನೋಡು, ನೀನ್ ಅದಕ್ಕೆ ಇಲ್ಲ ಆದಲ್ಲ ಆಗ. ಅದಕ್ಕೆ ಅದಕ್ಕೆ ಈ ಲೈಟ್ ಕಂಬ ನೇರ ಓಕೆನಾ? ಆಯ್ತು ಬಿಡು.
ಸರ್, ಹಿಪ್ಪರಗಾ ಎಸ್
ತಗೊಂಡ್ ಬರಪ್ಪ, ತಗೊಂಡ್ ಬಾ, ತಗೊಂಡ್ ಬಾ. ಎಲ್ಲ ನೀವು ಸ್ವಲ್ಪ ಇದು ಮಾಡಿ. ಏನಾಗಲ್ಲ, ಏನು ಒಂದು
अरे उनका भी यहाँ गाड़ देने की अब उन्होंने बोले लेकिन हमारा व्यक्ति कुछ नहीं, कल गाड़ी छोड़ेंगे उनके बराबर, उनका उनके ऑब्जेक्शन करेंगे।
ये देखो, ये देखो, ये देखो, सुनो, ये देखो कितना है, यहाँ तक आ रहा है, एक फीट भी नहीं होगा।
है ना? यहाँ आने से कितना एक फीट इसका नेर में डाल रहे हैं, ये है ना? एक फीट भी नहीं होगा, एक फीट में आप लोग क्यों कर रहे हैं? है ना? पूरा आप दोनों है ना? ಈ ಲೈನ್ ಅದ ನೋಡಪ್ಪ, ಈ ಲೈಟ್ ಕಂಬದ ನೇರ.
ತಾಲೂಕಿನ ಹಿಪ್ಪರಗಾ ಎಸ್ ಎನ್ ಗ್ರಾಮದಲ್ಲಿ ಸರ್ವೆ ನಂಬರ್ ಸರ್ಕಾರಿ ಗೈರಾಣಿ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಭಗವಾನ್ ಬಸಂತ ಭಗವಾನ್ ರಾವ್ ತಹಸೀಲ್ದಾರರು ಮೂವತ್ತು ನಲವತ್ತು ಕ್ಷೇತ್ರ ವಿಸ್ತೀರ್ಣದ ನಿವೇಶನ ಮಂಜೂರಾತಿ ನನಗೆ ಮೊಹಮ್ಮದ್ ಹನೀಫ್ ಅನ್ನೋರಿಗೆ ಮಂಜೂರಾತಿ ಮಾಡ್ರು. ಆ ಮಂಜೂರಾತಿ ಮಾಡಿದ ಒಂದು ನಿವೇಶನದಲ್ಲಿ ಅವರು ತಂದು ಡೇಟ್ ಕ್ಯಾ ನೈ ಬೇ ನೋಟಿಸ್ ಪೈಲೆ ಕಂಬ ಗಾಡಿ ಮೊದಲ ಸ್ತಂಭವನ್ನು ಹೂಣ್ಯಾರ ಜಯಂತಿ. ಜಯಂತಿ ಹೂಡಿದ ನಂತರ ತಕರಾರು ಮಾಡಿದ್ವಿ. ತಕರಾರು ಮಾಡಿದ ನಂತರ ಮುಂದೆ ಮೊನ್ನೆ ಜಯಂತಿಗೆ ಏನಂದ್ರೆ ಆ, ಅಂಬಿಗರ ಚೌಡಯ್ಯ ಸೇವಾ ಸಂಘದ ಹೆಸರಿನಿಂದ ಬೋರ್ಡ್ ತಂದು ನಮ್ಮ ಕಪ್ ಪ್ಲಾಟ್ ಕಬ್ಜಾ ಮಾಡೋದ್ರಿಂದ ನಾವು ತೆರವುಗೊಳಿಸ್ಬೇಕಂತ ನಾವು ಹೇಳಿದ್ದೆವು. ಎರಡು ಸಾವಿರದ ಹತ್ತರ ಸರ್ಕಾರಿ ಆದೇಶ ಇದ್ದು, ಆ ಆದೇಶ ಪ್ರಕಾರ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಕೈಗೊಳ್ಳಿ ನಾವು ಹೇಳ್ತಾ ಇದ್ದೀವಿ. ಆದರೂ ತಹಶೀಲ್ದಾರ್ ಸಾಹೇಬರು ಈಗ ಸಮಸ್ಯೆ ಉಲ್ಬಣಗೊಂಡದ. ಸಮಸ್ಯೆ ಪರಿಹಾರ ಮಾಡೋದಕ್ಕೆ ನಾವು ಸರ್ಕಾರಿ ಜಮೀನಲ್ಲಿ ನಾವು ಇಟ್ಕೋತೀವಿ. ಈಗ ಏನದ ನಿನ್ನ ಜಮೀನು ಕಬ್ಜಾ, ನಿನ್ನ ಜಮೀನು ಪ್ಲಾಟ್ನಲ್ಲಿ ಕಬ್ಜಾ ಇದ್ದಿದ್ದು ತೆರವುಗೊಳ್ತೀವಿ ಅಂತೇಳಿ ಈಗ ಸರ್ಕಾರಿ ಬಾರ್ಡರ್ದಲ್ಲಿ ಇಟ್ಕೊ ಕಂಬ ಬೋರ್ಡ್ ಹೂಣ್ತಾ ಇದ್ದಾರೆ.
ಈಗ ನಿಮ್ಗೆ ತಹಸೀಲ್ದಾರ್ ಸಾಹೇಬ್ರು ಏನಂತ ಭರೋಸೆ ಕೊಟ್ರು?
ಯಾರು?
ತಹಸೀಲ್ದಾರ್ ಏನಂತ ಹೇಳಿದ್ರು ನಿಮ್ಗೆ?
ತಹಸೀಲ್ದಾರರು ಮತ್ತು ಈ ಬರ್ತಾ ಅಧಿಕಾರಿಗಳು ಯಾವ ರೀತಿ ನಿಮ್ಮ ಸಂಧಾನಕ್ಕೆ ಏನದ?
ಅಷ್ಟೇ ಸಂಧಾನ ಹೇಳ್ಯಾರ ಅವ್ರು. ಸಂಧಾನ ಹೇಳಿ ಈಗ ಅವರು ಬೋರ್ಡ್ ಅಲ್ಲಿ ಸ- ಮ- ಹೂಣಿ ಜಾಗದಲ್ಲಿ ಕಿತ್ತಿ ಇಲ್ಲಿ ಮ- ಸರ್ಕಾರಿ ಒಂದು ಮ- ಕಬ್ಜಾದಾಗ ಉಳ್ಕೋತೀವಿ ನಾವು, ನಮ್ಮ ಜಮೀನದ ನಮ್ಮ ಬಾರ್ಡರ್ದಾಗ ನಾವು ಉಳ್ಕೋತೀವಿ ಅಂತಂದಾಗ ಅದಕ್ಕೆ ನಾವು ಸಹ ಸತ್ನಿಂದ ಒಪ್ಕೊಂಡಿವಿ. ಮುಂದೆ ಕೋರ್ಟ್ ಏನು ಒಪ್ಪಿಗೆ ಕೊಡ್ತದ ಆರ್ಡರ್ ಕೊಡೋ ಪ್ರಕಾರ ತೆರವುಗೊಳಿಸ್ಬೇಕಂತ ಹೇಳಿ ಕೇಳ್ಕೊಂಡಿವಿ. ಈಗ ಕಂಬ ಅಲ್ಲಿ ಬೋರ್ಡ್ ಕಿತ್ತಿ ಹಚ್ಚಿದ್ರು ಅಲ್ಲಿ ಯಾವುದೇ ಥರದ ಕಟ್ಟಿ ಅದು ನಿರ್ಮಾಣ ಮಾಡಬಾರ್ದು. ಇದು ಇಷ್ಟು ನಾವು ಬೇಡಿಕೆ ಇಟ್ಟಿದ್ದೀವಿ.
ಅಲ್ಲ, ಈಗ ತಾಲೂಕು ದಂಡಾಧಿಕಾರಿಗಳು ಬಂದು ಸ್ಪಷ್ಟವಾಗಿ ಎರಡು ಸಮುದಾಯಗಳ ಮಧ್ಯೆ ಸಂಧಾನ ಮಾಡಿದ್ರು. ಇದಕ್ಕೆ ತಮ್ಮದು ಏನಾದ್ರು ಮತ್ತೆ ರಿಯಾಕ್ಷನ್ ಇದೆನಾ ಅಥವಾ ಇಷ್ಟಕ್ಕೆ ಕೈ ಬಿಡ್ತಾರ ಈ ಒಂದು ಹೋರಾಟ ಅಂತ?
ಸಂಧಾನ ಇಲ್ರಿ, ನಾವು ಮುಂದೆ ನಮ್ಮ ಫ್ರಂಟಿಗೆ ಈಗ ಮನೆ ಕಟ್ಕೊಂಡೆವು, ಆ, ಏನೇ ಅಲ್ಲಿ ಕಟ್ಟಡ ಮಾಡಿದ್ನಿ ಅಂದ್ರೆ ರೋಡಿಗೆ ಫ್ರಂಟಿಗೆ ಆಗುತ್ತೆ, ಮುಂದೆ ನನ್ನ ರಸ್ತೆಗೆ ಅಡೆತಡೆ ಆಗುತ್ತೆ, ತೊಂದರೆ ಆಗ್ತದೆ.
ಮುಂದೆ
ಅದನ್ನು ಕಾನೂನು ಚೌಕಟ್ಟಿನಲ್ಲಿ ತೆರವುಗೊಳಿಸ್ಬೇಕಂತ ಕೋರ್ಟ್ ಆದೇಶ ಕೊಟ್ಟರೆ ತೆರವುಗೊಳಿಸ್ಬೇಕು.
ಇನ್ನೂ ಕೂಡ ರಾ- ಆ, ಕಾನೂನು ರೀತಿನೂ ಹೋರಾಟ ಮಾಡ್ತೀರಿ?
ಆ ಪ್ರಕಾರ ನಾವು ಒಪ್ಪಿಗೆ ಅಂತ ಒಪ್ಕೊಂಡಿದ್ವಿ.
ಮಾಡ್ತೀವಿ
ಇನ್ನ ಕಾ- ಹೋರಾಟ
ಕಾನೂನು ಒಂದೇ ತೆರವುಗೊಳಿಸಿಲ್ಲ ಅಂದ್ರೆ ಮುಂದೆ ಕಾನೂನು ಪ್ರಕಾರ ಹೋರಾಟ ಮಾಡಿ.
ಇನ್ನ ಮಾಡ್ತೀವಿ.
ತಮ್ಮ ಹೆಸರು?
ಮೊಹಮ್ಮದ್ ಹನೀಫ್.
ಮೊಹಮ್ಮದ್ ಆರಿಫ್.
ಹಾನಿ ಹಾನಿ.
ಹನೀಫ್.
ಅಲ್ಲೇನಿರ್ತಕ್ಕಂಥ ಏನ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ವೃತ್ತ ಇತ್ತು. ಅವಾಗೆಲ್ಲ ಏನದ ಇಲ್ಲಿ ಇದು ಇಡೀ ಟೋಟಲ್ ಎರಡುನೂರ ಮೂವತ್ತ್ನಾಲ್ಕು ಸರ್ವೆ ನಂಬರ್, ಇದು ಗೌರ್ಮೆಂಟ್ ಲ್ಯಾಂಡ್, ಇದು ಫಾರ್ ಎಂಜಾಯ್ಮೆಂಟ್, ಪಬ್ಲಿಕ್ ಎಂಜಾಯ್ಮೆಂಟ್ ಅಂತೇಳಿ ಇವತ್ತು ಸಾರ್ವಜನಿಕರಿಗಾಗಿ ಅಂತೇಳಿ ಈ ಸರ್ವೆ ನಂಬರ್ ಎರಡುನೂರ ಮೂವತ್ತ್ನಾಲ್ಕರಲ್ಲಿ ಮತ್ತು ಮುನ್ನೂರ ಹತ್ತೊಂಬತ್ತರಲ್ಲಿ ಇವೆರಡು ಸರ್ವೆ ನಂಬರ್ನಲ್ಲಿ ಈ ಹಿಪ್ಪರಗಿ ಗ್ರಾಮಸ್ಥರ ಸಲುವಾಗಿ ಒಂದು ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಆದೇಶ ಆಗಿತ್ತು. ಎರಡು ಸಾವಿರದ ಹತ್ತರಲ್ಲಿ ಕೋರ್ಟ್ ಆದೇಶದ ಪ್ರಕಾರ ಎ ಸಿ ಅವರು ಬಂದು, ತಹಶೀಲ್ದಾರ್ ಅಧಿಕಾರಿ ಬಂದು ಇಲ್ಲೇನದ ಅವರಿಗೆ ಎಷ್ಟಿರಬೇಕು ಅವರಿಗೆ ಅಳತೆ ಮಾಡಿ ಕೊಟ್ಟು ಹೋಗಿದ್ರು.
ನಾವು ಸಾರ್ವಜನಿಕರಿಗೆ ಎಷ್ಟಿರಬೇಕು ಅವರಿಗೆ ಅಳತೆ ಮಾಡಿ ಆಲ್ರೆಡಿ ಬೌಂಡ್ರಿ ಫಿಕ್ಸ್ ಮಾಡಿ ರೆಕಾರ್ಡ್ಸ್ ರೂಮ್ದಲ್ಲಿ ಇದೆ. ಇವಾಗ ಆ ರೆಕಾರ್ಡ್ಸ್ ರೂಮನ್ನ ತಗೊಂಡ್ ಬಾ ಅಂತ ಹೇಳಿ ತಂದು ಅದೇ ಪ್ರಕಾರ ಅಳತೆ ಮಾಡಿ ಕೊಡು ಅಂತಂದ್ರ ಇವತ್ತೇನದ ಅಧಿಕಾರಿಗಳು ಮೇಲಿನ ಮಾತಿಗೆ ಇವತ್ತು ಸುಮ್ ಸುಮ್ಮನೆ ಅವು ನಾವು ಗಲ್ಬಿ ಅವ್ರು ಗಲ್ಬಿ ಅಂತಕ್ಕಂಥದ್ದೇನಿಲ್ಲ. ಆಲ್ರೆಡಿ ರೆಕಾರ್ಡ್ಸ್ ಇದೆ, ಆ ರೆಕಾರ್ಡ್ಸ್ ಪ್ರಕಾರ ಅಳತೆ ಮಾಡಿ ಕೊಟ್ರೆ ಯಾವುದೇ ಸಮಸ್ಯೆನೇ ಇರುವುದಿಲ್ಲ. ಇವತ್ತು ಸಮಸ್ಯೆ ಮೂಲ ಕಾರಣನೇ ಅವ್ರು ಹಾಕ್ಲಕತ್ತಾರ ಅಧಿಕಾರಿಗಳು ರೆಕಾರ್ಡ್ಸ್ ರೂಮ್ ಮುಚ್ಚಿಟ್ಕೊಂಡು. ಇವತ್ತು ಎ ಸಿ ಅವ್ರು ಏನು ಅಳೆದು ಕೊಟ್ಟೋಗ್ಯಾರ ಆ ರೆಕಾರ್ಡ್ಸ್ ರೂಮ್ಗಳ ಪ್ರಕಾರ ಇವತ್ತು ಕೋರ್ಟ್, ಹೈಕೋರ್ಟ್ ಮತ್ತು ಡಿಸ್ಟ್ರಿಕ್ಟ್ ಕೋರ್ಟ್, ಮೊದಲೇ J M F C court ಆದ್ಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ ಐತೆ ಹಿಡಿದು ಡಿಸ್ಟ್ರಿಕ್ಟ್ ಕೋರ್ಟ್ನಾಗ ಆರ್ಡರ್ ಆಗಿ ಕಾಪಿ ಇದೆ. ಆ ಆರ್ಡರ್ ಕಾಪಿ ಪ್ರಕಾರ ಏನದ ಈ ಸಮಾಜದವ್ರಿಗೆ ನ್ಯಾಯ ಕೊಡಬೇಕು ಅಂತೇಳಿ ನಮ್ದೊಂದು ಮನವಿ ಇದೆ. ಅದ್ರ ಪ್ರಕಾರ ನಾನು ಎ ಸಿ ಅವರಿಗೆ ಆಗಲಿ, ಡಿ ಸಿ ಅವರಿಗೆ ಆಗಲಿ, ಎಸ್ ಪಿ ಅವರಿಗೆ ಆಗಲಿ ಮನವಿ ಕೋರಿ ಪತ್ರವನ್ನು ಕೊಟ್ಟಿದ್ದೀನಿ, ಅರ್ಜಿನೂ ಕೊಟ್ಟಿದ್ದೀನಿ. ಸೂಕ್ತ ದಾಖಲಾತಿಗಳನ್ನು ಅವ್ರನ್ನ ಏನು ಕೂಲಂಕುಷ ಪರಿಶೀಲನೆ ಮಾಡಿರಿ. ಅವ್ರದ್ದು ಏನಾದರೂ ಇಲ್ಲಿ ಕಂಡು ಬಂದ್ರೆ ನಿಮ್ಮ ಸರ್ಕಾರಿ ಜಾಗದಾಗ ನಿಮಗೆ ಅವರಿಗೆ ಹಕ್ಕುಪತ್ರ ಕೊಡ್ತಕ್ಕಂಥ ನಿಮ್ಮಲ್ಲಿ ಅಧಿಕಾರ ಇತ್ತಂದ್ರೆ ಕೊಡ್ರಿ, ನಮ್ಮನ್ನು ಹಕ್ಕುಪತ್ರ ನಮಗೂ ಕೊಡ್ರಿ ಅಂತ ಹೇಳಕತ್ತೀವಿ. ನಮಗೂ ಕೊಡ್ರಿ, ಅವ್ರಿಗೂ ಕೊಡ್ರಿ. ಒಬ್ಬರಿಗೆ ಕೊಡ್ಲಕ್ಕಿಲ್ಲ ನೀವು ಹೆಂಗೆ ನಿವೇಶನ ಮಾಡಿದ್ರಿ? ನಿವೇಶನ ಕೊಡ್ಬೇಕಾದ್ರೆ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷಗ ಮತ್ತು ಗ್ರಾಮ ಪಂಚಾಯತ್ ಸದಸ್ಯ ಆದ್ಮೇಲೆ ಆ ಅಧಿಕಾರ ನಂದಿದ್ದಾಗ ನಾ ಎಲ್ಲಿ ಬೇಕಲ್ಲಿ ನಿವೇಶನ ಮಾಡ್ಕೋಬೋದಾ? ನಾನು ನಿಮಗೆ ಕೇಳ್ತೀನಿ, ನಿವೇಶನ ಕೊಡ್ಬೋದಾ ಹಕ್ಕು? ಸಾರ್ವಜನಿಕರ ಜಾಗದಾಗ ನಿವೇಶನ ಯಾರಿಗಾದ್ರೂ ಕೊಡ್ಬೋದೇನು ಪಬ್ಲಿಕ್ಕಿಗೆ? ಇಲ್ಲ. ಅಂದಮೇಲೆ ಇವತ್ತು ಸರ್ಕಾರಿ ಸಾರ್ವಜನಿಕ ಜಾಗದಾಗ ಇಲ್ಲಿ ನೂರ ಎಂಟು ಜಾತಿ ತೊಂದರೆ ಕೊಡ್ಬೇಕಾಗಿತ್ತು. ಒಂದೇ ಮುಸ್ಲಿಂ ಸಮುದಾಯದವರು ಒಬ್ಬರೇ ಹರ್ಕತ್ ಕೊಡಕತ್ತಾರ. ಅವರು ಕಂಪೌಂಡ್ ಕಟ್ಟೊಳಗ ಮೂರು ಎಕರೆ ಇಪ್ಪತ್ತು ಗುಂಟೆ ಡಿ ಸಿ ಅವ್ರು ಎ ಸಿ ಅವ್ರು ಆರ್ಡರ್ ಬರ್ದು ಕೊಟ್ಟಿದ್ದಂತ. ಅವ್ರಿಗೆ ಆಗಿರ್ತಕ್ಕಂಥದ್ದು ಎರಡು ಗುಂಟೆ. ಆ ಎರಡು ಗುಂಟೆ ಪ್ರಕಾರ ಕೋರ್ಟ್ ಆದೇಶ ಪ್ರಕಾರ ನಾವು ಅವ್ರಿಗೆ ಒಪ್ಪಿದ್ದೆವು. ಆಗ ಆಗ ಇವಾಗ ಏನದ ಎ ಸಿ ಅವ್ರು ಬಂದು ಅವ್ರಿಗೆ ಅರ್ಧ ನಿಮ್ಗೆ ಅರ್ಧ ಅಂತೇಳಿ ಎ ಸಿ ಅವ್ರು ಬಂದು ಮಾತಾಡ್ರ. ಎ ಸಿ ಅವ್ರ ರೂಲ್ಸ್ ಪ್ರಕಾರ ನಮಗರ್ಧ ಅವ್ರಿಗೆ ಅರ್ಧ ಮಾರ್ಕ್ ಕೊಟ್ರ ಅಂದ್ಮೇಲೆ ಅವ್ರು ಯಾಕೆ ಕಂಪ್ಲೇಂಟ್ ಕೊಡ್ಬೇಕು? ಇಲ್ಲಿ ಸಾರ್ವಜನಿಕರಂದ್ರೆ ಇಲ್ಲಿ ನೂರ ಎಂಟು ಜಾತಿಗಳು ಅದಾವ. ನೂರ ಎಂಟು ಜಾತಿದ ಅಬ್ಜೆಕ್ಷನ್ ಇಲ್ಲ, ಒಬ್ಬರು ಜಾತಿಯವ್ರದ್ದು ಅಬ್ಜೆಕ್ಷನ್ ಅದ. ಅವ್ರು ಮೂರು ರೂಮ್ ಕಟ್ಕೊಂಡ್ರು, ರೋಡಿಗೆ ಕಟ್ಕೊಂಡ್ರು ನಾವು ಕೇಳಿಲ್ಲ. ನಮ್ಗಂದ್ರೆ ಊರನವ್ರು ಅಬ್ಜೆಕ್ಷನ್ ಮಾಡಿ ನೀವು ಮಾಡ್ರಿ ಸಾರ್ವಜನಿಕ ಜಾಗ, ನಾವು ಒಬ್ಬನೇ ಯಾಕೆ ಮಾಡ್ಲಕತ್ತ ಕೇಳಿದೆ. ಅವಾಗ ನಮ್ಮವ್ರ ಅವರು ಕಟ್ಕೊಂಡು ನಾವು ಕಟ್ಕೊಂಡು ಸಾರ್ವಜನಿಕ ಜಾಗ ಕಟ್ಕೊಂಡೈತೆ. ಅವ್ರ ಅವ್ರ ಆಸ್ತಿ ಅಲ್ಲ, ಇದು ನಮ್ಮ ಆಸ್ತಿ ಅಲ್ಲ, ಇದು ಸರ್ಕಾರಿ ಆಸ್ತಿ ಅಲ್ಲ. ಇವತ್ತು ನಾವು ಒಂದು ವೃತ್ತ ಒಂದು ಎರಡು ಫೀಟ್ ಆಲ್ರೆಡಿ ನಮ್ಮ ಧ್ವಜಸ್ತಂಭ ಒಳಗಡೆನೆ ಇದ್ದೀವಿ. ನಾವೇನು ಮತ್ತೆ ಕೋಮು ಗುಲ್ಮೆ ಸೃಷ್ಟಿ ಮಾಡ್ಬೇಕು, ಜಗಳ ಹಚ್ಬೇಕಂತ ಭಾವನೆ ಇಲ್ಲ. ಆಲ್ರೆಡಿ ಆ ಧ್ವಜದ ಕೊಂಬ ತೊಂಬತ್ತ ನಾಲ್ಕರಾಗ ಉಣಿದ ಧ್ವಜ ಧ್ವಜ ಅದ. ಆ ಧ್ವಜದ ಮುಂದ್ಗಡೆನೆ ಇನ್ನ ಎರಡು ಫೀಟ್ ಮುಂದ್ಗಡೆನೆ ಹಾಕೊಂಡ್ರು ಕೂಡ ಅವರು ಸಮುದಾಯಕ್ಕೆ ತೊಂದರೆ ಕೊಡ್ಲಕತ್ತಂತ ವಿಚಾರ ಕೊಡ್ಲಕತ್ತಾರ. ಅವ್ರು ಏನದ ಸೂ ಸೂಕ್ತವಾಗಿ ಕಾನೂನು ರೀತಿಯಲ್ಲಿ ನಾವೆಲ್ಲ ದಾಖಲಾತಿ ಪ್ರಕಾರ ಕಾನೂನು ಕೋರ್ಟ್ಗೆ ಆಗ್ಯದ. ಕೋರ್ಟ್ನಿಂದ ಏನದ ಡಿ ಸಿ ಅವರಿಗೆ ಎ ಸಿ ಅವರಿಗೆ ನಾವೇನು ಆದೇಶ ಪತ್ರ ಕೊಟ್ಟಿವಿ, ನಮ್ಮ ಮನವಿ ಪತ್ರ ಕೊಟ್ಟಿವಿ ಸಾರ್ವಜನಿಕರ ಹಿತಾಸಕ್ತಿಗಾಗಿ. ಅದಕ್ಕೆ ಸೂಕ್ತ ತನಿಖೆ ಮಾಡಿ ನಮಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಮಾನ್ಯ ತಹಶೀಲ್ದಾರಲ್ಲಿ ಮತ್ತು ಎ ಸಿ ಸಾಹೇಬರಲ್ಲಿ ಮನವಿ ಕೊಡ್ತಾ ಇದ್ದೀವಿ.
ಸರ್, ಈಗ ಸರ್ ಹೇಳಿದ ಪ್ರಕಾರ ಇದೆಲ್ಲ ಒಟ್ಟು ಸಮಸ್ಯೆ ಬಗೆಹರಿಸಿದ್ವಿ, ಏನು ಕೋಮು ಗಲಭೆ ಆಗಲ್ಲ ಅಂತ ಹೇಳಿದ್ರು. ಏನು ಇಷ್ಟಕ್ಕೆ ಕೈ ಬಿಡ್ತಾರ ಅಥವಾ ಮುಂದುವರ್ತಾರ?
ಸರ್, ನಮ್ಮ ನ್ಯಾಯ ಕೊಟ್ಟಂದ್ರೆ ನಾವು ಯಾವಾಗಲೂ ಕೈ ಬಿಡಕ್ಕೆ ರೆಡಿ ಇದೀವಿ. ನ್ಯಾಯನ ಕೋಮು ಗಲಭೆ ಸೃಷ್ಟಿ ಮಾಡಬೇಕಂತಿಲ್ಲ. ಇವತ್ತು ಸಾರ್ವಜನಿಕರಂದ್ರೆ ಇಲ್ಲಿರೋರು ನಾವೇ. ಈ ಜಾಗವನ್ನು ಸರ್ಕಾರಿ ಜಾಗ, ಇಲ್ಲಿರ್ತಕ್ಕಂಥ ಇಬ್ಬರು ಗ್ರಾಮಸ್ಥರು ಸಾರ್ವಜನಿಕರಾಗಿ ಅನುಭವಿಸ್ಬೇಕಂತ ಅದ ರೂಲ್ಸ್.
ಅದ್ರ ಪ್ರಕಾರ ನಾವೆಲ್ಲರೂ ಕೂಡಿರ್ತೀವಿ. ಸಾ ಎ ಸಿ ಅವರು ಬಂದು ಆರ್ಡರ್ ಕಾಪಿ ಏನು ಮಾಡಿಕೊಟ್ಟಿದ್ರಲ್ಲ ಎ ಸಿ ಅವರು ಎರಡು ಸಾವಿರದ ಹದಿನಾಲ್ಕರ ಕೋರ್ಟ್ ಆರ್ಡರ್, ಆ ಕೋರ್ಟ್ ಆರ್ಡರ್ ಪ್ರಕಾರ ಬೌಂಡ್ರಿ ಕೊಟ್ಟಾಕ್ತು. ಬೌಂಡ್ರಿ ಕೊಟ್ಟಾಕ್ ಹೋದ್ಮೇಲೆ ಅದು ಅವ್ರದ್ರಾಗಿತ್ತು, ನಾವು ಬೋರ್ಡ್ ನಾವು ಕಿತ್ತೋಲಕ್ಕೆ ರೆಡಿ ಇದ್ದೀವಿ, ಅದಕ್ಕೇನು ಅಭ್ಯಂತರ ಇಲ್ಲ ಅಂತ ಹೇಳತ್ತೀವಿ. ಬಟ್ ತನಿಖೆ ಆಗಲಿ ಅಂತ ಹೇಳೋದು ನಾವು ಸ್ಪಷ್ಟನೆ ಏನಂದ್ರೆ, ಇನ್ನು ಮತ್ತೆ ಇದೇ ರೀತಿ ಮುಂದೆ ಇವತ್ತು ಅವರು ಜಗಳ ಆಡೋದು, ನಾಳೆ ನಾವು ಜಗಳ ಆಡೋದು ಪರಿಸ್ಥಿತಿ ಬರಬಾರ್ದು, ವಿಕೋಪಕ್ಕೆ ಹೋಗತಕ್ಕಂಥದ್ದು ಅವಕಾಶ ಇಲ್ಲ. ಇಲ್ಲಿ ಏನದ ಕಾನೂನು ಸತ್ಯಾಸತ್ಯತೆ ಅಡಿಯಲ್ಲಿ ನಾವು ತ- ದಾಖಲಾತಿ ಪ್ರಕಾರ ತನಿಖೆ ಮಾಡೋದು ತಿಳ್ಕತ್ತೀವಿ. ನಿಮ್ಗೆ ತನಿಖೆ ಮಾಡಿ, ಸೂಕ್ತ ತನಿಖೆ ಮಾಡಿ ನಮಗೆ ನ್ಯಾಯ ಕೊಟ್ಟು ತಿಳ್ಕತ್ತೀವಿ. ನ್ಯಾಯ ಕೊಟ್ಟ ಮರುದಿನ ಅವ್ರು ಅವ್ರಿಗೆ ಇತ್ತಂದ್ರೆ ಅವರಿಗೆ ನಾವು ಸರ್ಕಾರಿ ಜಾಗದಾಗ ಕೊಟ್ಟಿವಪ್ಪ ಅಂತಂದ್ರೆ ಅಂದ್ರೆ ಕೋರ್ಟ್ನು ಹೋಗ್ತು, ಎ ಸಿ ಅವ್ರನ್ನೂ ಹೋಗ್ತದ್ರು ಅಂದ್ರೆ ನಾವು ಬಿಟ್ಕೊಟ್ಟು ಕುತ್ಕೊಂಡು ಅವ್ರು ಯಾರು ಅಧಿಕಾರಿಗಳು ಬರೋ ಅವಶ್ಯಕತೆ ಇಲ್ಲ, ನಾವೇ ಕಿತ್ತಾಕೋತೀವಿ ಇಪ್ಪತ್ನಾಲ್ಕು ಗಂಟೆ ಹೇಳಕೈತಿ. ಆದರೂ ಕೂಡ ಅವರು ಏನೋ ಒಂದು ವಿಚಾರ ತಮ್ಮ ತಮ್ಮ ಅಧಿಕಾರಿಗಳ ಲೆವೆಲ್ದಾಗ ಏನು ವಿಚಾರ ಮಾಡ್ರೆ ಅವರಿಗೆ ಬಿಟ್ಟಿದ್ವಿ.
ಓಕೆ ಓಕೆ ಎಸ್ ಎನ್ ಗ್ರಾಮದಲ್ಲಿ ಒಂದು ಎರಡು ಸಮುದಾಯಗಳ ಮಧ್ಯೆ ಏನೋ ಒಂದು ಅಲ್ಪ ಜಾಗದ ನಿಮಿತ್ತವಾಗಿ ಒಂದು ವಿಷಯ ವಿಕೋಪ ಹೋಗ್ತಾ ಇತ್ತು. ಆ ಆ ವಿಷಯ ಇಟ್ಕೊಂಡು ತಾವು ಜೇವರ್ಗಿ ತಾಲೂಕು ದಂಡಾಧಿಕಾರಿಗಳಾಗಿ ಈ ಒಂದು ಎರಡು ಸಮುದಾಯಗಳ ಮಧ್ಯೆ ಯಾವ ತರ ನೀವು ಇದನ್ನ ಕ್ರಮ ತಗೊಂಡು ಸಂಧಾನ ಮಾಡಿದ್ರಿ?
ಸಂಧಾನ
ಇಲ್ಲ, ಇದು ಮೊದಲೇ ಏನಂತಂದ್ರೆ ಜವರಿ ಈ ಇದು ಹಿಪ್ಪರಗಿ ಗ್ರಾಮ ಎರಡು ಸಮುದಾಯ ಯಾವುದೇ ಆ, ಜಾತ್ರೆಗಳು ಬರಲಿ ಏನೇ ಬಂದ್ರು ಕೂಡಿಗೀಡಿ ಮಾಡಂತ ಸಮುದಾಯನೇ ಅದು ಎರಡು. ಯಾವುದೇ ರೀತಿ ವಿಪತ್ತೇನು ಹೋಗಿರ್ಲಿಲ್ಲ. ಬಟ್ ಅದೇನಾಗಿದೆ ಅಂದ್ರೆ ಒಂದು ತೊಂಬತ್ತೈದು ತೊಂಬತ್ತಾರದಾಗೆ ಇವ್ರಿಗೂ ಕೂಡ ಒಂದು ಹಕ್ಕುಪತ್ರ ಕೊಡೋದು. ಇದು ಮೊದಲಿಂದ ತೊಂಬತ್ತ ಆ, ಮೂರು ತೊಂಬತ್ತು ನಾಲ್ಕರದಾಗೆ ಇದು ಏನಾಗಿತ್ತು ಅಂದ್ರೆ ಒಂದು ಬೋರ್ಡ್ ಇಟ್ಟಿದ್ರು, ಅಂಬಿಗರ ಚೌಡಯ್ಯನವ್ರ ಬೋರ್ಡು. ಅದಕ್ಕೂ ಕೂಡ ಎಲ್ಲರೂ ಅವ್ರವ್ರು ಎಲ್ಲರೂ ಸೇರೇನೆ ಜಯಂತಿಗಿಂತ ಆಚರಣೆ ಮಾಡ್ತಾ ಇದ್ರು. ಆ ಬೋರ್ಡು ಏನಾಗಿದೆ ಅಂದ್ರೆ ಹಳೇದಾಗಿದೆ ಎಂಬ ಕಾರಣಕ್ಕಾಗಿ ಹೊಸ ಬೋರ್ಡ್ ಮಾಡಿದ್ರು. ಅದು ಏನಪ್ಪ ಅಂತಂದ್ರೆ ಈ ಕಡೆ ರಸ್ತೆ ಕಾಣಲ್ಲ ಅನ್ನೋ ಕಾರಣಕ್ಕಾಗಿ ಆ ಕಡೆ ಇಟ್ಟಿದ್ರು. ಇದರಿಂದ ಅವ್ರದ್ದು ನಮ್ಮ ಮನೆ ಅವ್ರಿಗೊಂದು ಹಕ್ಕುಪತ್ರ ಇಷ್ಟ ಆಗಿದೆ, ಎಲ್ಲಿ ನಮ್ಮನೆ ಬಾರ್ಡರ್ಗೆ ಒಂದು ಎರಡು ಫೀಟ್ ಒಳಗಡೆ ಬಂದಿರ್ಬೋದು ಅಂತ ಆತಂಕ ಇತ್ತು ಹೊರತು ಆ, ಯಾವುದೇ ಕೋಮುವಾದ ಏನು ಇರಲಿಲ್ಲ. ಅವ್ರವ್ರು ಮತ್ತೆ ಸಂಧಾನ ಮಾಡಿಕೊಂಡು ಆಯ್ತಪ್ಪ ಒಂದು ಫೀಟ್ ಈ ಕಡೆ ಅಂದ್ರೆ ಒಂದು ಫೀಟ್ ಸರಿಸ್ತೀವಿ ಅಂತೇಳಿ ಎರಡು ಸಮಾಜದವ್ರು ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಇಲ್ಲ ಇಬ್ರದ್ದು. ಭಗವಾನ್ ಅವ್ರು.
ಸರ್, ಇದಕ್ಕೆ ಎರಡು ಸಮಾಜದವ್ರು ಸಮುದಾಯದವರು ಒಪ್ಪಿಗೆ ಕೊಟ್ಟಿದಾರ?
ಹಾ, ಅದೇ ಎರಡು ಸೇರ್ಸಿ, ಯಾಕಂದ್ರೆ ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಅಂತ ಬಂದೇ ಇಲ್ಲ. ಅವ್ರು ಈ ದರ್ಗಾ ಜಾತ್ರೆನೇ ಹಿಂದೂಗಳೇ ಮಾಡ್ತಾ ಇದಾರೆ. ಈ ಜಾ ಇದನ್ನು ಕೂಡ ಮೊನ್ನೆ ಅಂಬಿಗರ ಚೌಡ ಇವರು ಎಲ್ಲ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮಾಡಿದಾರೆ. ಅದು ಏನದು ಬೋರ್ಡ್ ಈ ಕಡೆ ಮಾರಾಗಿದ್ದಕ್ಕೆ ಸ್ವಲ್ಪ ಒಂದ್ ಫೀಟ್ ಅಪ್ ಅಂಡ್ ಡೌನ್ ಆಗದಂತೇಳಿ ಬಂದಿರೋದು. ಈಗ ಎಲ್ಲರೂ ಸಾಲ್ವ್ ಮಾಡಿದ್ವಿ, ಎಲ್ಲರೂ ಒಪ್ಕೊಂಡಿದ್ದಾರೆ ಅವರು.
ಸರ್, ಅಂದ್ರೆ ಆ- ಆ ಒಂದು ಮುಸ್ಲಿಂ ಕಮ್ಯುನಿಟಿ
ಅಲ್ಲ, ಅವರು ಇದರಲ್ಲಿ ಸಮಾಜ ಅಂತ ಬಂದಿಲ್ಲ, ಸಮಾಜದಂತ ಇಲ್ಲ. ಒಬ್ಬ ವ್ಯಕ್ತಿ ಭಗ್- ಭಗವಾನ್ ರಾವ್ ತಹಸೀಲ್ದಾರ್ ಸಾಹೇಬ್ರು ಇರ್ಬೇಕಾದ್ರೆ ಒಬ್ರಿಗೆ ಏನ್ ಹೆಸರು ಇತ್ತಲ್ಲ ಅದು ಮೊಹಮ್ಮದರವನಿಗೆ ಒಂದು ಹಕ್ಕುಪತ್ರ ಕೊಟ್ಟಿದ್ದಿತ್ತು ಅದು ನಿವೇಶನ.
ಮೊಮ್ಮಗನು.
ಹೌದು.
ಅದು ನನಗೆ ಇಲ್ಲಿತನ ಬರ್ತಾ ಇದೆ ಬಾರ್ಡರ್ ಅಂತ ಅವ್ರದ್ದು ವಾದ. ಅದು ಇವ್ರದ್ದೇನಿತ್ತು, ಇಲ್ಲ ನಾವು ಆ, ಇದ್ರ ರೋಡ್ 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 ಇರೋದ್ರಿಂದ ನಾವು ಸರ್ಕಾರಿ ಜಾಗದಾಗ ಹಾಕಿವಿ ಅಂತ ಇವ್ರದ್ದು ವಾದ ಇತ್ತು.
ಸರ್ಕಾರಿ
ಒಂದ್ ಎರಡು ಫೀಟದಲ್ಲಿ ಮುಂದ್ಗಡೆ ಬಂದಾರಂತ ಅವ್ರದ್ದು ವಾದ ಇತ್ತು. ಇಬ್ಬರದು ಸೇರಿ ಒಂದ್ ಫೀಟನ್ನ ನಡ್ಬರ್ಕ್ ಮಾಡಿದ್ವಿ, ಅದಕ್ಕೆ ಅವರು ಒಪ್ಕೊಂಡಿದ್ದಾರೆ. ಆಯ್ತಪ್ಪ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಇನ್ನು ಮುಂದೆ ಎರಡು ಸೇ ಜನ ಸೇರಿ ಜಯಂತಿ ಗೀಯಂತಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
Okay sir, thank you.